ಗಗನಕ್ಕೆ ಏರುತ್ತಿರುವ ಟೊಮೆಟೊ ಬೆಲೆ, ಮಕ್ಕಳಿಗೆ ಎರಡು ಹಣ್ಣು ಕಿತ್ತುಕೊಟ್ಟ ಮಹಿಳೆ ಮೇಲೆ ಹಲ್ಲೆ. ಟೊಮೆಟೊ ಹಣ್ಣಿನ ಬೆಲೆ ಗಗನಕ್ಕೆ ಏರುತ್ತಿದ್ದು, ಟೊಮೆಟೊ ಬಾಕ್ಸ್ಗಳ ಕಳ್ಳತನ, ಹಲ್ಲೆಗಳು ಆಗುತ್ತಿರುವ ಘಟನೆಗಳು ತಾಲೂಕಿನಲ್ಲಿ ಕಂಡುಬರುತ್ತಿವೆ. ತಿನ್ನಲು ಮೊಮ್ಮಕ್ಕಳಿಗೆ ಪಕ್ಕದ ಟೊಮೆಟೊ ತೋಟದಲ್ಲಿ ಎರಡು ಹಣ್ಣು ಕಿತ್ತುಕೊಟ್ಟ ವೃದ್ಧ ಮಹಿಳೆ ಸೇರಿ ಕುಟುಂಬಸ್ಥರ ಮೇಲೆ ಹಲ್ಲೆ ಮಾಡಿರುವ ಘಟನೆ Chintamani ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಹಲ್ಲೆಗೊಳಗಾದವರು ತಾಲೂಕಿನ ಗಾಜಲಹಳ್ಳಿ ಗ್ರಾಮದ ಅರವತ್ತು ವರ್ಷದ ಶಾಂತಮ್ಮ ಮತ್ತು ಅವರ ಮಗಳಾದ ನಲವತ್ತ ಎರಡು ವರ್ಷದ ಶೋಭಮ್ಮ ಎಂಬುವವರಾಗಿದ್ದು, ಕುರುಬೂರು ಗ್ರಾಮದ ನಾರಾಯಣಸ್ವಾಮಿ ಕುಟುಂಬದವರು ಹಲ್ಲೆ ಮಾಡಿರುವುದಾಗಿ ತಿಳಿದು ಬಂದಿದೆ. ತಾಲೂಕಿನ ಗಾಜಲಹಳ್ಳಿ ಗ್ರಾಮ ಸರ್ವೆ ನಂಬರ್ ಇಪ್ಪತ್ತ ಮೂರರ ಪಕ್ಕದ ಜಮೀನಿನ ಕುರುಬೂರು ಗ್ರಾಮದ ನಾರಾಯಣಸ್ವಾಮಿ ಎಂಬುವರ ಟೊಮೊಟೊ ತೋಟದಲ್ಲಿ ಶಾಂತಮ್ಮ ತಮ್ಮ ಮೊಮ್ಮಕ್ಕಳಿಗೆ ತಿನ್ನಲೆಂದು ಎರಡು ಟೊಮೊಟೊ ಹಣ್ಣುಗಳನ್ನು ಕಿತ್ತುಕೊಟ್ಟಿದ್ದಾರೆ. ಈ ವಿಷಯ ತಿಳಿದ ತೋಟದ ಮಾಲೀಕ ನಾರಾಯಣಸ್ವಾಮಿ ಅವರ ಕುಟುಂಬ ಶಾಂತಮ್ಮ ಅವರ ಮನೆಗೆ ತೆರಳಿ ಹಲ್ಲೆ ಮಾಡಿ ಗಾಯಗೊಳಿಸಿದ್ದಾರೆ ಎಂದು ಗಾಯಾಳುಗಳು ತಿಳಿಸಿದ್ದಾರೆ.
ನನ್ನ ಹೆಸರು, ನಾನು ಮೊಹಮ್ಮದ್ಪುರದಲ್ಲಿದ್ದೆ. ಸಾಯಂಕಾಲ ಎಂಟು ಗಂಟೆಗೆ ಫೋನ್ ಮಾಡಿದ್ರು, ಗಲಾಟೆ ಆಗಿದೆ ಅಂತ ಹೇಳಿದ್ರು. ಅಷ್ಟೊತ್ತಲ್ಲಿ ಎಂಟು ಗಂಟೆಯಲ್ಲಿ ಬಂದು ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡೋದೆ. ಆಂಬುಲೆನ್ಸ್ ಬಂದಿತ್ತು, ಹಾಸ್ಪಿಟ್ಲಿಗೆ ಹಾಕ್ಕೊಂಡೋಗಿ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀನಿ. ಭಾನುವಾರ ದಿವಸ ಬೆಳಗ್ಗೆ ಬಂದು ಪೊಲೀಸರು ಕಂಪ್ಲೇಂಟ್ ತೊಗೊಂಡೋಗಿದ್ದಾರೆ. ಇದುವರೆಗೂ ಇದೇ ಇಲ್ಲ.
ಹಲ್ಲೆಗೊಳಗಾದ ಶಾಂತಮ್ಮ ಮತ್ತು ಶೋಭಮ್ಮ Chintamani ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಘಟನೆಯ ಬಗ್ಗೆ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಪೊಲೀಸರು ಘಟನೆಯ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ ಎಂದು ತಿಳಿದು ಬಂದಿದೆ.